ಸ್ವಲ್ಮೆಲು and welcome to our YouTube family Kudla Rampage. ನಮಗೆಲ್ರಿಗೂ ಕೂಡ ಗೊತ್ತಿದೆ, ಒಂದಷ್ಟು ನ್ಯೂಸಲ್ಲೂ ಕೂಡ ಬಂದಿದೆ. ಬೇಸರದ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಬಲ್ಪಾಡಿಯ ರಮಾನಂದ ಶೆಟ್ಟಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ರಮಾನಂದರವರ ಮನೆಗೆ ಬೆಂಕಿ ಬಿದ್ದಿರುವಂಥದ್ದು ನೋಡ್ಬೋದು. ಇದೇ ಅವರ ಮನೆ. ಮನೆಯ ಎದುರುಗಡೆಯಲ್ಲಿ ನಾವಿದ್ದೀವಿ. ಈ ಮನೆಯನ್ನು ತೆಗೆದುಕೊಂಡು ಬರೀ ಒಂದು ವರ್ಷ, ಒಂದೂವರೆ ವರ್ಷ ಮಾತ್ರ ಆಗಿರುವಂಥದ್ದು ಈ ಮನೆಯನ್ನು ತೆಗೆದುಕೊಂಡು ಅವರು. ಮತ್ತೇನು ಅಂತ ಹೇಳಿದ್ರೆ, ಅವರಿಗೆ ಯಾವ ರೀತಿ ನಿಧನರಾದ್ರು ಅಂತ ಹೇಳಿದ್ರೆ, ಅವರು ಅವರ ಬ್ರೈನ್ ಆಗಿರ್ಬೋದು ಅಥವಾ ಅವರ ಶ್ವಾಸಕೋಶ ಆಗಿರ್ಬೋದು ಬ್ಲಾಕ್ ಆಗಿರೋ ಕಾರಣ ಅವರು ನಿಧನರಾಗಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಕೂಡ ನಾವು ಕೇಳ್ಪಟ್ಟಿರುವಂಥದ್ದು. ಮತ್ತೆ ಮಕ್ಕಳು ಏನು ಆ ಹಿಂದಿನ ಡೋರ್ ಇದೆ, ಹಿಂದಿನ ಟಾಯ್ಲೆಟ್ನ ಗ್ಲಾಸ್ನ ಡೋರ್ ಏನಿದೆ ಅದನ್ನು ಒಡೆಯೋಕೆ ಪ್ರಯತ್ನವನ್ನು ಪಟ್ಟಿರುವಂಥದ್ದು. ಹಾಗಾಗಿ ಆ ಗ್ಲಾಸ್ನ ಡೋರು, ಹಿಂದಿನ ಗ್ಲಾಸ್ನ ಡೋರು ಒಡೆದ್ರಿಂದ ಇವರಿಗೆ ಒಂದಷ್ಟು ಹೆಲ್ಪ್ ಆಯಿತು ಅನ್ನುವಂಥ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಅವರು ಬದುಕಿ ಉಳಿದ್ರು ಮತ್ತೆ ಅವರಿಗೆ ಉಸಿರಾಡೋಕೆ ಒಂದಷ್ಟು ಹೆಲ್ಪ್ ಆಯಿತು ಅನ್ನುವಂಥ ವಿಚಾರದಲ್ಲಿ. ಅವರ ಪತ್ನಿ ಸಾಯೋಕೆ ಕಾರಣ ಏನು ಅಂತ ಹೇಳಿದ್ರೆ, AC blast ಆದ ನಂತರ ಒಂದಷ್ಟು ಬೆಂಕಿಯ ಜೊತೆಗೆ ಮನೆ ಪೂರ್ತಿ ಹೊಗೆ ತುಂಬಿತ್ತು. ಯಾವ ರೀತಿ ಅಂತ ಹೇಳಿದ್ರೆ, ಮನೆ ಕಂಪ್ಲೀಟ್ ಆಗಿ ನೀವು ನೋಡಿದಾಗ ಗೊತ್ತಾಗುತ್ತೆ, ದೊಡ್ಡದಾಗಿರೋ ವಿಂಡೋ ಎಲ್ಲೂ ಕೂಡ ಇಲ್ಲ, ಎಲ್ಲಾನು ಕೂಡ ಕ್ಲೋಸ್ ಆಗಿದೆ. ಹಾಗಾಗಿ ಅದು ಕಂಪ್ಲೀಟ್ ಆಗಿ ಹೊಗೆ ತುಂಬಿಕೊಂಡಿತ್ತು. ಹೊಗೆ ತುಂಬಿಕೊಂಡ ಕಾರಣದಿಂದ ಏನಾಯ್ತು ಅಂತ ಹೇಳಿದ್ರೆ, ಇವರಿಗೆ ಉಸಿರಾಡೋಕೆ ಕಷ್ಟ ಆಯಿತು, ಉಸಿರಾಡ್ಲಿಕ್ಕೆ ಆಗ್ಲಿಲ್ಲ. ಉಸಿರಾಡೋಕೆ ಆಗದ ಕಾರಣ ರಮಾನಂದರವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂಥದ್ದು. ಮತ್ತೆ ಇವರನ್ನು ಅಶ್ವಿನಿರವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು. ಇವತ್ತು ಅವರು ಸಾವನ್ನಪ್ಪಿರುವಂಥದ್ದು ಅಂತ ಹೇಳಿದ್ರೆ, ಅವರ ಬ್ರೈನ್ ಆಗಿರ್ಬೋದು, ಶ್ವಾಸಕೋಶ ಆಗಿರ್ಬೋದು ಬ್ಲಾಕ್ ಆಗಿರೋ ಕಾರಣ ಅವರು ಸಾವನ್ನಪ್ಪಿರುವಂಥದ್ದು ಅನ್ನುವಂಥ ವಿಚಾರವನ್ನು ಕೂಡ ಕೇಳ್ಪಟ್ವಿ. ಇದು ನೋಡಿ, ಅವರ ಮನೆಗೆ ಹೆಸರೇ ಅಶ್ವಿನಿ ಅಂತ ಹೇಳಿ ಇಟ್ಟಿದ್ರು. ಆ ಬೋರ್ಡೇ ಈಗ ಬರ್ನ್ ಆಗಿರುವಂಥದ್ದು ಕಂಪ್ಲೀಟ್ ಆಗಿ. ಮತ್ತೆ ಇಲ್ಲಿ ಎದುರುಗಡೆಯ ಗಾಜು ಎಲ್ಲ ಕಂಪ್ಲೀಟ್ ಆಗಿ ಬರ್ನ್ ಆಗಿರುವಂಥದ್ದು. ಮತ್ತೆ ಅಲ್ಲಿ ಸ್ಟೂಲ್ ಇದೆ, ಚಪ್ಪಲ್ ಇದೆ, ಒಂದಷ್ಟು ಏನೆಲ್ಲ ಇದೆ ಅದೆಲ್ಲ ಕೂಡ ಬರ್ನ್ ಆಗಿ ಸುಟ್ಟು ಹೋಗಿದೆ ಕಂಪ್ಲೀಟ್ ಆಗಿ. ಗ್ಲಾಸ್ ಕೂಡ ಹೊಡೆದಿದೆ. ನಾಯಿ ಕೂಡ ಇದೆ. ನಾಯಿಗೆ ಅವರ ಕೆಲಸದವರು ಬಂದು ಅನ್ನವನ್ನು ಹಾಕಿ ಹೋಗ್ತಾರೆ ಅನ್ನುವಂಥ ವಿಚಾರದಲ್ಲಿ ನಾವು ಕೇಳ್ಪಟ್ವಿ. ಈಗ ಅದು ಪಾಪ ನಾಯಿ ಕೂಡ ಮಲಗಿರುವಂಥದ್ದು. ನಾಯಿಗೂ ಕೂಡ ಯಾರು ಇಲ್ಲ ಅನ್ನುವಂಥ ವಿಚಾರದಲ್ಲಿ ತುಂಬ ಬೇಸರದಲ್ಲಿ ಇದೆ ಅಂತ ಹೇಳಿ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರು, ಮತ್ತೆ ಅವರೆಲ್ಲ ಬಂದು ನಾಯಿ ಜೊತೆಗೆ ಒಂದಷ್ಟು ಮುದ್ದಾಡ್ತಾ ಇದ್ರು ಅಂತೇಳಿ ಕಾಣುತ್ತೆ. ಈಗ ನಾಯಿ ಕೂಡ ಅಲ್ಲಿ ಬೇಸರದಿಂದ ಮಲಗಿರುವಂಥದ್ದು. ಅದೇ ರೀತಿ ಇಲ್ಲಿ ನೀವು ಮೇಲ್ಗಡೆ ಕಾಣ್ಬೋದು. ಏನು ಅಂತ ಹೇಳಿದ್ರೆ, ಅವರು ಬಟ್ಟೆಯನ್ನು ಕೂಡ ಒಣಗೋಕೆ ಹಾಕಿದ್ರು, ಬಟ್ಟೆಯನ್ನು ಕೂಡ ಒಣಗೋಕೆ ಹಾಕಿದ್ರು, ಅದು ಅದೇ ತರ ಇದೆ ಅಂತ ಹೇಳಿದ್ರೆ ನಾಳೆಯ ಬಗ್ಗೆ ಒಂದಷ್ಟು ಕನಸನ್ನು ಇಟ್ಕೊಂಡಿದ್ರು. ಸಣ್ಣ ಮಗ 8ನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಅದೇ ರೀತಿ ಒಬ್ಳು ಮಗಳು ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ನಿಟ್ಟೆ ಕಾಲೇಜಲ್ಲಿ ಮಾಡ್ತಾ ಇದ್ದಾಳೆ.
ಘಟನೆ ಯಾವ ರೀತಿ ನಡೆಯಿತು ಅಂತ ಹೇಳಿದ್ರೆ, ಇವರು ರಾತ್ರಿ ಮಲಗಿರ್ತಾರೆ. ಮಲಗಿದ ನಂತರ ಬೆಳಿಗ್ಗೆ ಒಂದು 5, 5:30ಯ ಹೊತ್ತಿಗೆ ಸೆಂಟ್ರಲೈಸ್ಡ್ ಎಸಿಯ ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದ ನಂತರ ಒಂದಷ್ಟು ಬೆಂಕಿ ಹತ್ತುತ್ತೆ. ಬೆಂಕಿ ಹತ್ತಿದ ನಂತರ ಹೊಗೆಯೆಲ್ಲ ಬರುತ್ತೆ. ಹೊಗೆಯೆಲ್ಲ ಬಂದಾಗ ಇವರಿಗೆ ಹೊರಗಡೆ ಬರೋಕ್ಕಾಗೋದಿಲ್ಲ, ಮನೆ ಪೂರ್ತಿ ಹೊಗೆ ತುಂಬಿಕೊಂಡಿರುತ್ತೆ. ಯಾಕೆಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಈ ಮನೆಗೆ ಎಲ್ಲಾ ಕಡೆಯಲ್ಲೂ ನಾಲ್ಕು ಸುತ್ತನೂ ಕ್ಲೋಸ್ ಆಗಿರುವಂಥದ್ದು, ಹೊಗೆ ಹೊರಗಡೆ ಹೋಗೋಕ್ಕಾಗಿಲ್ಲ. ಆದ ಕಾರಣದಿಂದ ಏನಾಯ್ತು ಅಂತ ಹೇಳಿದ್ರೆ ಇವರಿಗೆ ಉಸಿರಾಟದಲ್ಲಿ ತೊಂದರೆಯಾಯಿತು, ಉಸಿರಾಡೋಕೆ ಕಷ್ಟವಾಯಿತು. ಸೊ ಆ ಉಸಿರಾಟದ ತೊಂದರೆಯಿಂದ ರಮಾನಂದ್ರವರು ಮನೆಯೊಳಗಡೆ ಸಾವನ್ನಪ್ತಾರೆ. ಒಂದಷ್ಟು ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಈಗ ಅಶ್ವಿನಿರವರು ಕೂಡ ಮೃತಪಟ್ಟಿರುವಂಥದ್ದು. ಉಳಿದಿರುವಂಥದ್ದು ಇಬ್ರು ಮಕ್ಕಳೇ. ಮಕ್ಕಳು ಕೂಡ ಡೋರ್ ಓಪನ್ ಮಾಡೋಕೆ ಬಂದಿದ್ರು ಅಂತೆ. ಆದ್ರೆ ಹೊಗೆ ತುಂಬ ಫುಲ್ ಆಗಿತ್ತು, ಮನೆ ತುಂಬ ಹೊಗೆ ಇತ್ತು, ಮಕ್ಕಳಿಗೆ ಡೋರ್ ಕಾಣಲಿಲ್ಲ. ಅದಕ್ಕೋಸ್ಕರ ಇವರು ಟಾಯ್ಲೆಟ್ಗೆ ಹೋದ್ರು. ಟಾಯ್ಲೆಟ್ಗೆ ಹೋದಾಗ ಅಲ್ಲಿ ಟೈಲ್ಸ್ ಇರುವಂಥದ್ದು. ಇವರ ಮನೆ ಪೂರ್ತಿ ನೀವು ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದೆರಡು ರೀಲ್ಸಲ್ಲೂ ಕೂಡ ನೋಡಿದ್ರೆ ಗೊತ್ತಾಗುತ್ತೆ, ಇವರ ಮನೆ ಪೂರ್ತಿ ವುಡ್ಡಿಂದ ಕವರ್ ಆಗಿದೆ, ವುಡ್ಡಿಂದ ಮಾಡಿರುವಂತಹ ಮನೆ. ಸೊ ಹಾಗಾಗಿ ವುಡ್ಡಿಗೆ ಬೇಗ ಬೆಂಕಿ ಹಚ್ಚುತ್ತೆ. ಟಾಯ್ಲೆಟ್ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಟೈಲ್ಸ್ ಇರುತ್ತೆ. ಟೈಲ್ಸ್ ಇದ್ದ ಕಾರಣ ಟೈಲ್ಸ್ಗೆ ಬೆಂಕಿ ಹತ್ತಿಕೊಂಡಿಲ್ಲ. ಸೊ ಹಾಗಾಗಿ ಮಕ್ಕಳು ಆ ಟಾಯ್ಲೆಟ್ನ ಗ್ಲಾಸ್ ಡೋರ್ ಇದೆ, ಆ ಗ್ಲಾಸ್ ಡೋರ್ ಏನಿದೆ ಅದನ್ನು ಕೂಡ ಒಡೆಯುತ್ತಾರೆ. ಗ್ಲಾಸ್ ಡೋರನ್ನು ಒಡೆದ ನಂತರ ಆ ಹೊಗೆ ಎಲ್ಲ ಹೊರಗಡೆ ಹೋಗುತ್ತೆ, ಮಕ್ಕಳಿಗೆ ಉಸಿರಾಟ ಆಡೋಕೆ ಈಸಿ ಆಗುತ್ತೆ. ಸೊ ಅದರಿಂದ ಮಕ್ಕಳು ಬಚವಾದ್ರು ಅನ್ನುವಂಥ ವಿಚಾರದಲ್ಲಿ ನಾವು ಕೇಳ್ಪಟ್ವಿ. ಸೊ ಇಲ್ಲಿಯ ನೇಬರ್ಸ್ನವರು ಮಾತಾಡೋ ಪ್ರಕಾರ ಏನು ಅಂತ ಹೇಳಿದ್ರೆ, ಅವರೂ ಕೂಡ ಬಾಗಿಲನ್ನು ಓಪನ್ ಮಾಡೋಕೆ ಪ್ರಯತ್ನ ಪಟ್ಟರು, ಆದ್ರೆ ಅಷ್ಟು ಸುಲಭವಾಗಿ ಒಡೆಯೋಕೆ ಆಗಿಲ್ಲ. ಇಲ್ಲಿ ಅಗ್ನಿಶಾಮಕ ದಳದವರು ಕೂಡ 1 ಗಂಟೆ ನಂತರ 5:30ಗೆ ಇವರೆಲ್ಲ ಫೋನ್ ಮಾಡಿದ ನಂತರ 6:30ಗೆ ಏನೋ ಅಗ್ನಿಶಾಮಕ ದಳದವರು ಬಂದಿರುವಂಥದ್ದು ಅನ್ನುವಂಥ ವಿಚಾರವನ್ನು ಕೂಡ ಕೇಳ್ಪಟ್ವಿ ನಾವು. ಸೊ ಹಾಗಾಗಿ ಅಗ್ನಿಶಾಮಕ ದಳದವರಿಗೂ ಕೂಡ ಅದನ್ನು ಓಪನ್ ಮಾಡೋಕೆ ಕಷ್ಟ ಆಯಿತು. ಸೊ ಈ ರೀತಿಯಾಗಿ ಸೆಂಟ್ರಲೈಸ್ಡ್ ಎಸಿಯಿಂದ ಒಂದು 2 ಪ್ರಾಣನೇ ಕಳ್ಕೊಂಡ್ರು. ಕೆಲವರು ಹೇಳ್ತಾರೆ ಯಾವ ರೀತಿ ಅಂತ ಹೇಳಿದ್ರೆ, ಮಕ್ಕಳು ಮೇಲ್ಗಡೆ ಇದ್ರು, ಅಂತ ಹೇಳಿದ್ರೆ 3 ಫ್ಲೋರಿನ ಮನೆ ಇದು. ಫಸ್ಟ್ ಫ್ಲೋರಲ್ಲಿ ತಂದೆ ತಾಯಿ ಇದ್ರು, ಸೆಕೆಂಡ್ ಫ್ಲೋರಲ್ಲಿ ಮಕ್ಕಳಿದ್ರು. ಸೊ ಹಾಗಾಗಿ ಮಕ್ಕಳು ಉಳ್ಕೊಂಡ್ರು ಅನ್ನುವಂಥ ವಿಚಾರದಲ್ಲಿ ಕೆಲವರು ಮಾತಾಡ್ತಾರೆ. ಖಂಡಿತ ಅಲ್ಲ, ಮಕ್ಕಳು ಕೂಡ ಅದೇ ಪಕ್ಕದ ರೂಮಲ್ಲಿ ಇದ್ರು ಅನ್ನುವಂಥ ವಿಚಾರದಲ್ಲಿ ಮೂಲಗಳ ಪ್ರಕಾರ ನಾವಿಲ್ಲಿ ಬಂದಾಗ ಗೊತ್ತಾಯಿತು, ಮಕ್ಕಳು ಕೂಡ ಪಕ್ಕದ ರೂಮಲ್ಲಿದ್ದರು, ಓಪನ್ ಮಾಡೋಕ್ಕಾಗಿಲ್ಲ ಅಂತೇಳಿ ಟಾಯ್ಲೆಟ್ಗೆ ಓಡಿರುವಂಥದ್ದು ಮಕ್ಕಳು. ಹಾಗಾಗಿ ಇವರು ಬಚಾವಾದರು. ಸೊ ಮತ್ತೊಂದು ಮೂಲಗಳ ಪ್ರಕಾರ ಏನು ಅಂತ ಹೇಳಿದ್ರೆ, ಅವರ ಸೆಂಟ್ ಪರ್ಫ್ಯೂಮ್ ಏನಿತ್ತು, ಪರ್ಫ್ಯೂಮು ತುಂಬ ಕಲೆಕ್ಷನ್ ಇಟ್ಕೊಂಡಿದ್ರು, ಅವರ ರೂಮಲ್ಲೇ ಪರ್ಫ್ಯೂಮ್ ಇತ್ತು, ಅದರಿಂದಾಗಿ ಬೆಂಕಿ ಹತ್ತೋಕೆ ಈಸಿ ಆಯಿತು ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತಾರೆ. ಅದು ಕೂಡ ಅಲ್ಲ. ಯಾಕೆಂತ ಹೇಳಿದ್ರೆ ಪರ್ಫ್ಯೂಮ್ ಅವ್ರದ್ದೆಲ್ಲ ಇದ್ದಿರುವಂಥದ್ದು ಫಸ್ಟ್ ಫ್ಲೋರಲ್ಲಿ ಇವಾಗಲೂ ಕೂಡ ಇದೆ ಅಂತೆ ಆ ಪರ್ಫ್ಯೂಮ್. ಸೊ ಹಾಗಾಗಿ ಪರ್ಫ್ಯೂಮ್ನಿಂದ ಕೂಡ ಆಗಿ ಏನೂ ತೊಂದರೆ ಆಗಿಲ್ಲ. ಸೊ ಇಲ್ಲಿ ಮೇಲ್ನೋಟಕ್ಕೆ ಎಲ್ಲರೂ ಹೇಳೋ ಪ್ರಕಾರ ಸೆಂಟ್ರಲೈಸ್ಡ್ ಎಸಿಯಿಂದಲೇ ಶಾರ್ಟ್ ಸರ್ಕ್ಯೂಟ್ ಆಗಿ ಈ ರೀತಿಯ ಅವಘಡ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತಾರೆ. ಆದರೆ ಒಂದು ಇನ್ನು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಬೇಕಾಗಿದೆ ಯಾವ ರೀತಿ ಅಂತ ಹೇಳಿದ್ರೆ, ಬರೀ ಸೆಂಟ್ರಲೈಸ್ಡ್ ಎ ಸಿಯಿಂದಲೇ ಈ ಅವಘಡ ಆಗಿರುವಂಥದ್ದು ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಅಂತೇಳಿ. ನೀವು ಮನೆಯ ಪೂರ್ತಿ ನೋಡಿದರೆ ಗೊತ್ತಾಗುತ್ತೆ, ಮನೆಯ ಪೂರ್ತಿ CC camera ಕೂಡ ಇದೆ. ಸೊ ಹಾಗಾಗಿ ಒಂದಷ್ಟು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದಾಗ ಯಾವ ರೀತಿ ಆಗಿರುವಂಥದ್ದು, CC ಕ್ಯಾಮರಾನ ಫುಟೇಜ್ ಎಲ್ಲ ತೆಗೆದುಕೊಂಡ ನಂತರ ಯಾವ ರೀತಿ ಆಗಿರುವಂಥದ್ದು, ಈ ಅವಘಡಕ್ಕೆ ಕಾರಣ ಏನು ಅಂತೇಳಿ ಅವರು ಇನ್ವೆಸ್ಟಿಗೇಷನ್ ನಂತರ ಗೊತ್ತುಪಡಿಸ್ತಾರೆ. ಯಾಕಂತ ಹೇಳಿದ್ರೆ ಅಶ್ವಿನಿರವರು BJP ಯುವ ಮೋರ್ಚಾದ ಅಧ್ಯಕ್ಷೆ ಕೂಡ ಆಗಿದ್ರು. ಸೊ ಹಾಗಿರ್ಬೇಕಾದ್ರೆ ಅವರು ಹೇಳೋ ಪ್ರಕಾರ ಯಾರ ಮೇಲೂ ಕೂಡ ದ್ವೇಷ ಇರಲಿಲ್ಲ, ದ್ವೇಷ ಸಾಧಿಸುವಂತಹ ವ್ಯಕ್ತಿತ್ವ ಅಲ್ಲ ಅಂತ ಹೇಳಿದ್ರೆ ಯಾರ ಮೇಲೂ ಕೂಡ ದ್ವೇಷ ಇಲ್ಲ, ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು, ಮನೆ ಪಕ್ಕದವರನ್ನು ಕೂಡ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ಅನ್ನುವಂಥ ವಿಚಾರದಲ್ಲಿ ನಾವು ಕೇಳ್ಪಟ್ವಿ. ಮನೆ ಪಕ್ಕದವರಿಗೂ ಕೂಡ ಏನಾದರೂ ಇದ್ರೆ ಕೊಡುವಂಥದ್ದು.
ಮತ್ತೆ ಒಂದಷ್ಟು ಸೋಷಿಯಲ್ ಕನ್ಸರ್ನ್ ಕೂಡ ಇತ್ತು, ಬಡವರಿಗೆ ಹೆಲ್ಪನ್ನು ಕೂಡ ಮಾಡ್ತಾ ಇದ್ರು ಈ ಅಶ್ವಿನಿ ಅನ್ನುವರು. ದೇವರ ಮೇಲೆ ಅಪಾರ ಭಕ್ತಿ, ನಿರಂತರವಾಗಿ ದೇವರ ಪೂಜೆಯನ್ನು ಮಾಡ್ತಾ ಇದ್ರು. ಡೈಲಿ ರೆಗ್ಯುಲರ್ ಆಗಿ ಬೆಳಿಗ್ಗೆ ವಾಕಿಂಗ್ ಕೂಡ ಹೋಗ್ತಾ ಇದ್ರು. ಆದ್ರೆ ಆ ದಿನ ಅವರಿಗೆ 2 ದಿವಸದ ಹಿಂದೆ ಏನೋ ಹುಷಾರಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ವಾಕಿಂಗ್ ಹೋಗೋಕೆ ಆಗಿಲ್ಲ. ಸೊ ಅದಕ್ಕೋಸ್ಕರ ಅವರು ಮನೆಯಲ್ಲೇ ಇದ್ರು ಅನ್ನುವಂಥ ವಿಚಾರದಲ್ಲಿ ಮೋಸ್ಟ್ಲಿ ತುಂಬ ಪ್ರೀತಿಯಿಂದ ಎಲ್ಲರನ್ನೂ ಮಾತಾಡಿಸ್ತಾ ಇದ್ರು. ಅದೇ ರೀತಿ ಎಲ್ಲರ ಜೊತೆಗೂ ಕ್ಲೋಸ್ ಆಗಿ ಮಿಂಗಲ್ ಆಗ್ತಾ ಇದ್ರು. ದೇವರಂತ ಹೇಳಿದ್ರೆ ಅಚ್ಚುಮೆಚ್ಚು ಪ್ರೀತಿ, ದೇವರ ಪೂಜೆ ಪ್ರತಿ ದಿನ ಮಾಡ್ತಾ ಇದ್ರು. ಸೊ ಹಾಗಾಗಿ ದೇವರಿಗೂ ಕೂಡ ಪ್ರೀತಿ ಜಾಸ್ತಿಯಾಗಿ ನನ್ನ ಜೊತೆ ಇರು ಅನ್ನುವಂಥ ವಿಚಾರದಲ್ಲಿ ಕರ್ಕೊಂಡ ಇಷ್ಟು ಬೇಗ ಅಂತೇಳಿ ಅನಿಸುತ್ತೆ. ಸೊ
ನೀವು ರೀಲ್ಸ್ ನೋಡಿದರೆ ಗೊತ್ತಾಗುತ್ತೆ, ತುಂಬ ಫಾಲೋವರ್ಸ್ ಕೂಡ ಇದ್ದರು. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದರೆ ಗೊತ್ತಾಗುತ್ತೆ. ಕಡೆಯದಾಗಿ ಅವರೊಂದು ರೀಲ್ಸ್ ಮಾಡಿದರು, ಯಾವುದು ಅಂತ ಹೇಳಿದರೆ ಪ್ರದಕ್ಷಿಣೆ ಬರಬೇಕಾದ್ರೆ ದೇವರಿಗೆ ಯಾವ ರೀತಿ ಬರಬೇಕು, ಮತ್ತು ನಾವೇನೋ ತಪ್ಪು ಮಾಡಿದರೆ ಮಂತ್ರ ಹೇಳಿಕೊಂಡು ಪ್ರದಕ್ಷಿಣೆ ಬಂದರೆ ಅದೆಲ್ಲ ಸಾಲ್ವ್ ಆಗುತ್ತೆ, ದೇವರು ಒಪ್ಪಿಕೊಳ್ತಾನೆ ಅನ್ನುವಂಥ ವಿಚಾರದಲ್ಲಿ ಹೇಳಿರುವಂಥದ್ದು. ದೇವರ ಬಗ್ಗೆ ಅತಿಯಾದ ನಂಬಿಕೆ ಮತ್ತು ದೇವರಿಗೆ ದಿನನಿತ್ಯ ಪೂಜೆಯನ್ನು ಕೂಡ ಮಾಡ್ತಾ ಇದ್ದಂಥವರು ಸೊ ಅಶ್ವಿನಿರವರು. ಸೊ ಹಾಗಾಗಿ ಏನು ಅಂತ ಹೇಳಿದ್ರೆ ದೇವರಿಗೂ ಜಾಸ್ತಿ ಪ್ರೀತಿಯಾಗಿ ಬೇಗ ಕರೆದುಕೊಂಡು ಬಿಟ್ನಾ ಅನ್ನುವಂಥ ವಿಚಾರದಲ್ಲಿ.
ಪ್ರದಕ್ಷಿಣೆ ಮಾಡುವಾಗ ಯಾವ ಶ್ಲೋಕವನ್ನು ನಾವು ಹೇಳಬಹುದು ಅನ್ನೋದನ್ನ ಇವತ್ತು ನಾನು ಹೇಳಿಕೊಡ್ತೇನೆ. ನಾವು ಎಷ್ಟೇ ಬಾರಿ ಪ್ರದಕ್ಷಿಣೆ ಮಾಡಿದ್ರೂ ಈ ಶ್ಲೋಕವನ್ನ ಹೇಳ್ಬಹುದು, ಪಠಿಸಬಹುದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಈ ಶ್ಲೋಕದ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಈ ಜನ್ಮದಲ್ಲಿ ಎಷ್ಟೇ ಪಾಪ ಮಾಡಿದ್ರೂ ಸಹ ಪ್ರದಕ್ಷಿಣೆಯನ್ನ ಮಾಡುವುದರ ಮೂಲಕ ಅದಕ್ಕೆ ನಾವು ಪಶ್ಚಾತ್ತಾಪ ಪಡ್ತಾ ಇದ್ದೇವೆ. ನಮ್ಮ ಏನು ಪಾಪಗಳಿದ್ರೂ ಅದನ್ನ ಪರಿಹಾರ ಮಾಡಿ ನಮ್ಮ ಮನೋ ಇಚ್ಛೆಯನ್ನ, ಅಭಿಲಾಷೆಯನ್ನ ಈಡೇರಿಸು ದೇವರೇ ಅನ್ನುವುದು ಈ ಒಂದು ಶ್ಲೋಕದ ಭಾವಾರ್ಥ ಸ್ನೇಹಿತರೆ.
ಮಲಗಿದ ಬೆಡ್ಶೀಟನ್ನು ಯಾವ ರೀತಿ ಮಡಚಿ ಇಡಬೇಕು ಅನ್ನುವಂಥ ವಿಚಾರದಲ್ಲಿ ರೀಲ್ಸ್ ಮುಖಾಂತರ ಒಂದಷ್ಟು ಜನರಿಗೆ ಸಂದೇಶವನ್ನು ಕೊಡುವ ಮುಖಾಂತರ ತನ್ನ ಮಗನನ್ನು ಯೂಸ್ ಮಾಡಿಕೊಂಡು ರೀಲ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ರು.
ಅಭಿ, ಎದ್ದು ಓದ್ಲಿ ಕುತ್ಕೊಂಡಿದ್ಯಾ ಮಗ? ಎದ್ದು ಕೂಡ್ಲೆ ಹಾಸಿಗೆ ಎದ್ದೆಲ್ಲ ಬೆಡ್ಶೀಟ್, ಬೆಡ್ ಸ್ಪ್ರೆಡ್ ಎಲ್ಲ ಸರಿ ಮಾಡ್ಬೇಕಲ್ಲ?
ಅಮ್ಮ, ಸಾರಿ ಅಮ್ಮ, ಈಗ ಮಾಡ್ತೇನೆ.
ಯಾಕೆ ಎದ್ದು ಕೂಡ್ಲೆ ಹಾಸಿಗೆಗೆ ಅಡಕ ಸರಿ ಮಾಡ್ಬೇಕಂದ್ರೆ, ನಮ್ಮ ಹಿರಿಯರು ಹೇಳ್ತಿದ್ದು ರಾಕ್ಷಸರು ಬಂದು ಕೂತ್ಕೊಳ್ತಾರೆ, ಶನಿ ಬಂದು ಕೂತ್ಕೊಳ್ತದೆ ಅಂತ. ಆದ್ರೆ ಆಕ್ಚುಯಲ್ ರೀಸನ್ ಎಂತ ಅಂತ ಹೇಳಿದ್ರೆ, ಮೊದ್ಲಿನ ಕಾಲದಲ್ಲೆಲ್ಲ ನೆಲದಲ್ಲಿ ಮಲ್ಕೊಳ್ತಿದ್ರಲ್ಲ, ಈ ಹರಿಯುವಂತಹ ಚೇಳು, ಹಾವು ಇದೆಲ್ಲ ಬಂದು ಹಾಸಿಗೆಯಲ್ಲಿ ಸೇರ್ಕೊಂಡ್ರೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ತರ ಮಾಡಿದ್ದು. ನಾವೆಲ್ಲ ಚಿಕ್ಕದಿರ್ಬೇಕಾದ್ರೆ ಎದ್ದ ಕೂಡ್ಲೆ ಹಾಸಿಗೆ ಎಲ್ಲ ಮಡ್ಚಿ, ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ, ಪಿಲ್ಲೋ ಎಲ್ಲ ತೆಗ್ದು ಎಲ್ಲ ನೀಟ್ ಮಾಡಿ ಇಡ್ತಿದ್ದು. ನಿನ್ನ ಹಾಗಲ್ಲ. ಇನ್ ಯಾವತ್ತು ನೆನ್ಪಿಟ್ಕೋ, ಎದ್ದ ಕೂಡ್ಲೆ ಹಾಸಿಗೆಯನ್ನ ಕ್ಲೀನ್ ಮಾಡಿ, ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಮಡ್ಚಿ ಇಡ್ಬೇಕಾಯ್ತಾ? ಓಕೆನಾ? ಸರಿ, ಎಲ್ಲ ಒಂದ್ ಸ್ವಲ್ಪ ಸರಿ ಮಾಡಮ್ಮ. ಗುಡ್ ಬಾಯ್.
ಮಗನಿಗೆ ತುಂಬಾ ತುಂಬಾ ಪ್ರೀತಿಯಂತೆ ಅಮ್ಮ ಅಂತ ಹೇಳಿದ್ರೆ. ಸೊ ಅಮ್ಮ ಈಗ ಸಾವನ್ನಪ್ಪಿರುವಂತಹ ವಿಚಾರ ಮಗನಿಗೂ ಕೂಡ ಗೊತ್ತಿಲ್ಲ. ಅಪ್ಪ ಸಾವನ್ನಪ್ಪಿರುವಂತಹ ವಿಚಾರ ಗೊತ್ತುಂಟು, ಒಂದಷ್ಟು ಟೆನ್ಷನ್ ಅಲ್ಲಿದ್ದಾರೆ ಮಕ್ಕಳು, ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ. ಸೊ ಹಾಗಾಗಿ ತಾಯಿ ಸತ್ತ ವಿಚಾರ ಕೇಳಿ ಯಾವ ರೀತಿ ಮಾತಾಡ್ತಾರೆ ಅಥವಾ ಏನು ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಅಂತ್ಯ ಸಂಸ್ಕಾರ ಕೂಡ ನಡೆಯಿತು ಅವರದ್ದು. ಸೊ ಒಂದಷ್ಟು ಜನ ಬಂದವರು ಮಾತಾಡಿದ್ರು, ಎಷ್ಟು ಒಳ್ಳೆಯ ವ್ಯಕ್ತಿತ್ವ, ಯಾರ ಮೇಲೆ ಕೂಡ ದ್ವೇಷ ಇರಲಿಲ್ಲ ಅನ್ನುವಂಥ ವಿಚಾರದಲ್ಲಿ. ಸೊ ಇದು ಈಗ ಏನು ನೋಡ್ತಾ ಇದ್ರೆ ನೀವು, ಇದೆಲ್ಲ ಹೊಸ ಮನೆ. ಇವರ ಹಳೆ ಮನೆಯಲ್ಲಿ ಅಂತ್ಯ ಸಂಸ್ಕಾರ ಕೂಡ ನಡೆಸಿರುವಂಥದ್ದು. ಇವರು ಜಾಯಿಂಟ್ ಫ್ಯಾಮಿಲಿ ಆಗಿದ್ದಿರುವಂಥದ್ದು, ಸುಖ ಸಂತೋಷದಿಂದ ಖುಷಿ ಖುಷಿಯಾಗಿದ್ದಿರುವಂತಹ ಫ್ಯಾಮಿಲಿ. ಈಗ ಹಳೆ ಮನೆಯಲ್ಲೇ ಅಂತ್ಯ ಸಂಸ್ಕಾರ ಕೂಡ ನಡೆಯಿತು.
ಕಡೆಯದಾಗಿ ಇಷ್ಟೇ ಹೇಳ್ಬೋದು, ಅವರ ಬದುಕಿ ಉಳಿದಂತಹ ಮಕ್ಕಳಿಗೆ ದೇವರು ಈ ನೋವನ್ನು ಸಹಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂಥೇಳಿ.